ನಮಸ್ಕಾರ ಎಲ್ಲರಿಗೂ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿದೆ. ಬಿಗ್ ಬಾಸ್ ಕನ್ನಡ ಹನ್ನೆರಡರ ಅಧಿಕೃತ ಸ್ಪರ್ಧಿಗಳ ಪಟ್ಟಿ ಇನ್ನೂ ಬಿಡುಗಡೆಯಾಗಿಲ್ಲ. ಆದಾಗ್ಯೂ ಶ್ವೇತಾ ಪ್ರಸಾದ್, ಅರವಿಂದ್ ರತನ್, ಗಗನ ಬಾರಿ, ವಿಜಯ್ ಸೂರ್ಯ ಮತ್ತು ದೀಪಿಕಾ ಗೌಡ ಸೇರಿದಂತೆ ಕೆಲವು ಸಂಭಾವ್ಯ ಸ್ಪರ್ಧಿಗಳ ಬಗ್ಗೆ ವಿವಿಧ ವರದಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಸೀಸನ್ಗೆ ಕಿಚ್ಚ ಸುದೀಪ್ ನಿರೂಪಕರಾಗಿ ಮರಳುವುದು ಖಚಿತವಾಗಿದೆ. ಕೆಲವು ಸಂಭಾವ್ಯ ಸ್ಪರ್ಧಿಗಳ ವಿವರ ಮತ್ತು ಅವರನ್ನು ಏಕೆ ಉಲ್ಲೇಖಿಸಲಾಗಿದೆ ಎಂಬುದು ಇಲ್ಲಿದೆ. ಶ್ವೇತಾ ಪ್ರಸಾದ್, ರಾಧಾರಮಣ ಅ ಮತ್ತು ಎ ಶ್ರೀರಸ್ತು ಶುಭಮಸ್ತು ನಂತಹ ಧಾರಾವಾಹಿಗಳಲ್ಲಿನ ಪಾತ್ರಗಳಿಗೆ ಹೆಸರುವಾಸಿಯಾದ ನಟಿ. ಅರವಿಂದ್ ರತನ್, ಕಾರ್ಯಕ್ರಮಕ್ಕೆ ವಿಶಿಷ್ಟ ದೃಷ್ಟಿಕೋನವನ್ನು ತರಬಲ್ಲ ಸಂಖ್ಯಾಶಾಸ್ತ್ರ ತಜ್ಞ. ಗಗನ ಬರಿ, ಸಾಮಾಜಿಕ ಮಾಧ್ಯಮ ವ್ಯಕ್ತಿತ್ವ ಮತ್ತು ಅ ಮಹಾನಟಿ ಎ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ ಮಾಜಿ ವ್ಯಕ್ತಿ. ವಿಜಯ್ ಸೂರ್ಯ, ಅಗ್ನಿಸಾಕ್ಷಿ ಎ ಮತ್ತು ಅ ದೃಷ್ಟಿ ಬಟ್ಟು ಎನ್ನಂತಹ ಕನ್ನಡ ದೂರದರ್ಶನ ಸರಣಿಗಳಲ್ಲಿ ಅನುಭವ ಹೊಂದಿರುವ ನಟ. ದೀಪಿಕಾ ಗೌಡ, ಹಾಸ್ಯ ಸ್ಕಿಟ್ಗಳು ಮತ್ತು ವಿಡಿಯೋಗಳಿಗೆ ಹೆಸರುವಾಸಿಯಾದ ಡಿಜಿಟಲ್ ವಿಷಯ ಸೃಷ್ಟಿಕರ್ತ. ಬಾಲು ಬೆಳಗುಂದಿ, ಕಾರ್ಯಕ್ರಮಕ್ಕೆ ಸಾಂಪ್ರದಾಯಿಕ ಕನ್ನಡ ಸಂಗೀತವನ್ನು ಪರಿಚಯಿಸಬಲ್ಲ ಜಾನಪದ ಗಾಯಕ. ಈ ಕಾರ್ಯಕ್ರಮವು ಶೀಘ್ರದಲ್ಲೇ ಕಲರ್ಸ್ ಕನ್ನಡದಲ್ಲಿ ಪ್ರಥಮ ಪ್ರದರ್ಶನಗೊಳ್ಳುವ ನಿರೀಕ್ಷೆಯಿದೆ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.